ಹಾಯ್ ಎಲ್ರಿಗೂ. ನೋಡಿ, ನಾನೀಗ ಟೆರೆಸಿಗೆ ಹೋಗ್ತಿದ್ದೇನೆ. ಸ್ವಲ್ಪ ಟೆರೆಸ್ ತೋರಿಸ್ತೀನಿ ನಿಮಗೆ ಹೇಗುಂಟಂತ. ನೋಡಿ, ಟೆರೆಸ್ ಹೀಗಿದೆ ನಮ್ಮದು. ತುಂಬ ದೊಡ್ಡದಿದೆ. ಮೇಲೆಲ್ಲ ಕವರ್ ಮಾಡಿದ್ದಾರೆ ನೋಡಿ, ಮೇಲೆಲ್ಲ ಕವರ್ ಮಾಡಿದ್ದಾರೆ. ಇಲ್ಲೆಲ್ಲ ಇದು ಬರ್ಡ್ಸ್ ಕೂತಿದೆ ನೋಡಿ. ಇಲ್ಲೆಲ್ಲ ತುಂಬ ಪಿಜನ್ಸ್ ಇದೆ, ಪಾರಿವಾಳಗಳು ಓಡ್ತದೆ ಈಗ ನೋಡಿ, ಹೊರ್ರ ಅಂತ. ನೋಡಿ ಹೇಗೆ ಕೂತಿದೆ ನೋಡಿ ಬರ್ಡ್ಸ್. ಇಷ್ಟು ಜಾಗ ಇದೆ ನಮಗೆ ಇಲ್ಲಿ ನೋಡಿ. ಅಲ್ಲಿ ಯಾರೋ ಇದ್ದಾರೆ, ಯಾರಿದ್ದಾರೆ ಗೊತ್ತಿಲ್ಲ. ನೋಡಿ, ತುಂಬ ಜಾಗ ಇದೆ. ಇದು ಬೇರೆ ಬಿಲ್ಡಿಂಗ್ ಇದ್ದು, ನಮ್ಮದು ಆಚೆ ಕಡೆ ಉಂಟಲ್ಲ ಅದು. ಇದರ ಹತ್ತಿರ ಹತ್ತಿರ ಬಿಲ್ಡಿಂಗ್ ಉಂಟಲ್ಲ ಆಚೆ, ಉದ್ದ ಉದ್ದ ಇದೆ ಇದು ಬಿಲ್ಡಿಂಗ್. ಎಷ್ಟು ಉದ್ದ ಇದೆ ಅಷ್ಟು ಉದ್ದ ಇದೆ ನೋಡಿ. ನೋಡಿ, ಫೋನ್ ಬಿದ್ದರೆ ಹೋಯಿತು. ನೋಡಿ, ಇಲ್ಲಿ ಸ್ಟೇರ್ಸ್ ಇದೆ. ಇದಿಷ್ಟು ನಮ್ಮ ಬಿಲ್ಡಿಂಗ್ ಇದು. ಇಲ್ಲಿ ನೋಡಿ, ಇಲ್ಲೊಂದು ಇದಿದೆ ವಾಶ್ ಮಾಡಲಿಕ್ಕೆ. ಇಲ್ಲೊಂದಿದೆ ವಾಶ್ ಬೇಸಿನ್. ಇಲ್ಲಿ ಎರಡಿದೆ ವಾಶ್ ಬೇಸಿನ್. ಮತ್ತು ಇದೊಂದು ಲಾಕ್ ಇದೆ ನೋಡಿ, ವಾಶ್ರೂಮ್ ಅಂತ ಕಾಣ್ತದೆ. ಇಲ್ಲೇನಾದರೂ ನಮ್ಮದು ಪಾರ್ಟಿ ಏನಾದರೂ ಪ್ರೋಗ್ರಾಮ್ ಮಾಡೋದಾದರೆ 2000 ಏನೋ ಕೊಡಲಿಕ್ಕೆ ಉಂಟು ಅವರಿಗೆ. 2000 ಕಟ್ಟಿ ಮಾಡ್ಬೋದು. ಅದೇ ಮೊನ್ನೆ ನಂದು ಮನೆಯದ್ದು ಇದಿತ್ತಲ್ಲ, ಮನೆಯಲ್ಲಿ ಪೂಜೆ ಇತ್ತಲ್ಲ, ಹೊಸ ಮನೆಯಲ್ಲಿ ಪೂಜೆ ಇತ್ತಲ್ವ, ಆವಾಗ ಯಾರಿಗೂ ಹೇಳಲಿಲ್ಲ ಅಂತ ತುಂಬ ಜನ ಬೇಜಾರು ಮಾಡ್ಕೊಂಡಿದ್ದೀರಿ. ಯಾಕಂದರೆ ನಮ್ಮದು ಇದು ಒಳ ಫ್ಲ್ಯಾಟಲ್ಲಿ ಆಗೋದಿಲ್ಲಲ್ಲ, ಮನೆಯಲ್ಲಿ ಅಷ್ಟು ಜನ ಕರೀಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಮಾತ್ರ ಯಾರು ಬೇಜಾರು ಮಾಡ್ಕೊಳ್ಬೇಡಿ. ತುಂಬ ನಮ್ಮ ಫ್ರೆಂಡ್ಸ್ನವರು, ನೇಬರ್ಸ್ ಎಲ್ಲ ಬೇಜಾರಾಗಿರ್ಬೋದು. ಎಲ್ಲರ ಹತ್ರ ಸಾರಿ ಸಾರಿ ಕೇಳ್ತೀನಿ. ಮತ್ತು ನೆಕ್ಸ್ಟ್ ಟೈಮ್ ಖಂಡಿತ ನಾನು ಕರಿತೀನಿ. ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ಬನ್ನಿ. ನೀವು ಯಾವತ್ತಾದರೂ ಬರೋದಾದರೆ ಬನ್ನಿ, ಕಾಲ್ ಮಾಡಿ ಬನ್ನಿ. ಇಲ್ಲಿ ಮಾಡ್ಬೋದಿತ್ತು. ಇಲ್ಲಿ ಮಾಡಿದರೆ ಕೆಲವರು ಹೇಳಿದರು, ದುಬೈಯಲ್ಲಿ ಯಾರೋ ಹೇಳಿದರು, ದುಬೈಯಲ್ಲಿ ಒಂದು ಫ್ಯಾಮಿಲಿ ಸತ್ಯನಾರಾಯಣ ಪೂಜಾ ಮನೆಯಲ್ಲಿ ಮಾಡಿದರು. ಅವ್ರಿಗೆ ಕೂಡ ಜಾಗ ಸಾಕಾಗಲಿಲ್ಲ. ಅವ್ರಿಗೆ ಕೂಡ ಟೆರೆಸಲ್ಲಿ ಮಾಡ್ಬೋದಿತ್ತು. ಅದು ಯಾರೋ ಹೇಳಿದ್ರಂತೆ, ಭಟ್ರು ಹೇಳಿದ್ರಂತೆ, ಸತ್ಯನಾರಾಯಣ ಪೂಜೆದ ಊಟ ಮನೆಯಲ್ಲೇ ಆಗಬೇಕು, ಅದೇ ಮನೆಯಲ್ಲೇ ಆಗಬೇಕು, ಬೇರೆ ಹೊರಗಡೆಯಲ್ಲಿ ಬಡಿಸಬಾರ್ದು ಅಂತ ಹೇಳಿದ್ರಂತೆ. ಅದಕ್ಕೆ ನನಗೆ ಅದು ತಲೆಯಲ್ಲಿತ್ತು. ಅದಕ್ಕೆ ನಾನೇ ಬೇಡ ಬೇಡ ಹೇಳಿದ್ದು. ಇಲ್ಲಾಂದರೆ ಹಸ್ಬೆಂಡೆಲ್ಲ ರೆಡಿ ಇದ್ದರು. ಅದಕ್ಕಾಗಿ ನಾನೇ ಬೇಡ ಹೇಳಿದ್ದು.
ಮತ್ತೇನಂದರೆ, ಮೊನ್ನೆ ಒಂದು ವೀಡಿಯೋ ಹಾಕಿದ್ದಲ್ವ, ರೆಂಟಿನವ್ರ ಮನೆ ಹೇಗೆ ಮಾಡಿದ್ದೀರಿ ಅಂತ ನೀವು ನೋಡಿದ್ರಲ್ವ? ಅದಕ್ಕೆ ತುಂಬ ಜನ ಕಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಆ ಕಮೆಂಟ್ಸ್ಗೆ ನನಗೆ ರಿಪ್ಲೈ ಮಾಡಲಿಕ್ಕೆ ಆಗಲಿಲ್ಲ, ತುಂಬ ಕಮೆಂಟ್ಸ್ ಬಂದಿತ್ತು. ಅದಕ್ಕೆ ಇವತ್ತು ನಾನು ವೀಡಿಯೋ ಮಾಡ್ತಿದ್ದೇನೆ. ಎಲ್ರಿಗೂ ರಿಪ್ಲೈ ಕೊಡಲಿಕ್ಕೆ ಆಗೋದಿಲ್ಲಲ್ಲ, ಇಲ್ಲಿ ಏನೆಲ್ಲ ಆಗಿದೆ ಅಂತ. ಕೆಲವರು ಹೇಳ್ತಿದ್ರು, ನೀವು ಅಡ್ವಾನ್ಸ್ ತಗೊಳ್ಳಿಲ್ವಾ, ಅಡ್ವಾನ್ಸಲ್ಲಿ ಕಟ್ ಮಾಡಬೇಕಿತ್ತು, ಹಾಗೆ ಹೀಗೆ ಅಂತ ಕೆಲವೆಲ್ಲ ಬಂದಿದೆ ಕಮೆಂಟ್ಸ್ ಎಲ್ಲ. ಅಡ್ವಾನ್ಸು ಕೊಟ್ಟಿದ್ದಾರೆ ಅವರು, 60,000 ಏನೋ, 50 60 ಏನೋ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಾಬ್ಲಮ್ ಏನಂದರೆ, ನಾವೀಗ ಊರಲ್ಲಿದ್ದೇವಲ್ಲ, ನಾವು ದುಬೈಯಲ್ಲಿ ಇರುವುದಾದರೆ ನಮ್ಮ ಏಜೆಂಟೆಲ್ಲ ರೂಮೆಲ್ಲ ಚೆಕ್ ಮಾಡಿ ಅವರಿಗೆ ಟೈಮ್ ಇರ್ತದಲ್ವ ಏಜೆಂಟಿಗೆ. ಇಲ್ಲಿ ನಮಗೆ ಟೈಮ್ ಇರಲಿಲ್ಲ. ನಾವು ಬಂದ ಕೂಡಲೇ ಯಾರೋ ಹೆಂಗಸು ಬಂದರು, ಅದಕ್ಕೆ ಸ್ಟಾಪ್ ಮಾಡಿದ್ದೆ. ನಾನು ಏನು ಹೇಳಿದೆ ಅಂತ ನನಗೆ ನೆನಪೋಯ್ತು ಈಗ. ಇಲ್ಲಿ ವಾಕಿಂಗಿಗೆ ಬರ್ತಾರೆ ನೋಡಿ, ಅಲ್ಲಿ ನೋಡಿ. ಇಲ್ಲಿ ಒಂದು ಮೂರು ಜನ ನೋಡಿದೆ ಹೆಂಗಸನ್ನು ವಾಕಿಂಗ್ ಮಾಡ್ತಾಯಿದ್ರು. ಅವರು ಮತ್ತೆ ಬೇರೆ ಎಣಿಸ್ಬೋದು, ನಾನು ಕ್ಯಾಮೆರಾ ಇಟ್ಕೊಂಡು ಮೇಲೆ ಬಂದಿದ್ದೇನೆ, ಬೇರೆ ಎಣಿಸ್ಬೋದು ಅವರು. ಅದಕ್ಕೆ ಸ್ವಲ್ಪ ನನಗೆ ಒಂಥರ ಆಗ್ತದೆ. ಅದೇ ನಾನು ಏನು ಹೇಳಿದೆ ಅಂದರೆ, ನಾವು ದುಬೈಯಲ್ಲಿರುವಾಗ ಅದು ನಮ್ಮ ಬ್ರೋಕರ್ ಎಲ್ಲ ಮನೆಯೆಲ್ಲ ಚೆಕ್ ಮಾಡಿ ಏನೆಲ್ಲ ರಿಪೇರಿ ಉಂಟು ಅದನ್ನೆಲ್ಲ ಸರಿ ಮಾಡಿಸಿ ಎಷ್ಟು ಖರ್ಚಾಗಿದೆ ಅದನ್ನು ನಮಗೆ ಹೇಳ್ತಾರೆ, ಇಷ್ಟು ಖರ್ಚಾಗಿದೆ, ಮತ್ತು ಪೇಂಟ್ ಎಲ್ಲ ಮಾಡಿಸಿ ಅವರು ಕೊಡ್ತಾರೆ, ನೀವು ಲೆಸ್ ಮಾಡಿ ಕೊಡಿ ಅಂತ ನಮಗೆ ಹೇಳ್ತಿದ್ರು. ಇಲ್ಲಿ ಏನಾಗಿದೆ ಅಂದರೆ, ನಾವು ಬಂದು ಆಲ್ರೆಡಿ 2.5 ತಿಂಗಳಾಗಿದೆ, ಅವರು ಬಿಡಲಿಲ್ಲ. ನಮ್ಮ ರೆಂಟಿನವರು ನಾವು ಹೇಳಿದ್ದೇವೆ ಬಿಡಿ, ನಮಗೆ ಬರಲಿಕ್ಕೆ ಉಂಟು ಇಲ್ಲಿ ಹೇಳುವಾಗ ಅವರಿಗೆ ಕೂಡ ರೂಮ್ ಸಿಕ್ಕಲಿಲ್ಲ. ಅಂದರೆ ಅವರಿಗೆ 3 ಮಂತ್ಸ್ ಏನೋ ಕೊಡಲಿಕ್ಕೆ ಉಂಟಲ್ಲ, 3 ಮಂತ್ಸ್ ಪೀರಿಯಡ್ ಇರ್ತದೆ ಅವರಿಗೆ ರೆಂಟಿನವರಿಗೆ. ಆಗಲೇ ಹೇಳಂದರೆ ಅವರಿಗೆ ಈಗಲೇ ನಾವು ಬರ್ತೇವೆ ಹೇಳಂದರೆ ಅವರು ಆಗೋದಿಲ್ಲಲ್ಲ. ಅದಕ್ಕಾಗಿ ನಾವು ಆಲ್ರೆಡಿ ಊರಿಂದ ಬಂದು 2.5 ತಿಂಗಳಾಗಿದೆ. ಅದೇ ನಾವು ನಮಗೆ ಇಲ್ಲಿ ಬಂದು ಸ್ಟೇ ಮಾಡಬೇಕಿತ್ತು ಈ ಮನೆಯಲ್ಲಿ. ಅದಕ್ಕಾಗಿ ನಾವು ಎಂತ ಮಾಡಿದ್ದು, ನಮಗೆ ಅವರು ಬಿಟ್ಟು ಹೋದ್ರಲ್ವ, ನಮಗೆ ಇಲ್ಲಿ ತುಂಬ ಕೆಲಸ ಇತ್ತು. ಅವರ ಅಡ್ವಾನ್ಸಲ್ಲಿ ಅವರೊಂದು ಪೇಂಟಿಂಗ್ ಮಾಡಿದ್ದಾರೆ ಅಷ್ಟೇ, ಒಂದು ಪೇಂಟಿಂಗ್ ಮಾಡಿ ಕೊಟ್ಟಿದ್ದಾರೆ ನಮಗೆ. ಮತ್ತೇನು ಮಾಡಲಿಲ್ಲ, ಪೇಂಟಿಂಗ್ ಒಂದು ಮಾಡಿದ್ದಾರೆ. ಅದು ಪೇಂಟಿಂಗ್ ಮಾಡಿದ್ದು ವಾಲಿಗೆ ಮಾತ್ರ ಮಾಡಿದ್ದಾರೆ, ಅದು ರೂಫಿಗೆ ಮಾಡಲಿಲ್ಲ ಅವರು. ರೂಫಲ್ಲಿ ಎಂತ ಗೊತ್ತುಂಟಾ, ರೂಫಲ್ಲಿ ಇದು ದೇವರದ್ದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇತ್ತು ತುಂಬ, ಅಗರಬತ್ತಿದೆಲ್ಲ ಬ್ಲ್ಯಾಕ್ ಆಗಿದೆ ತುಂಬ, ಅದನ್ನು ಮಾಡಲಿಲ್ಲ ಅವರು. ಆವಾಗ ನಾವು ಬಂದಾಗ ಪೇಂಟ್ ಮಾಡ್ತಿದ್ರು, ನಾವೆಣಿಸಿದ್ದು ತುಂಬ ಬ್ಲ್ಯಾಕ್ ಆಗಿದೆ ಅಲ್ಲ, ಅದನ್ನು ಕೂಡ ಮಾಡ್ತಾರೆ ಅಂತ ಎಣಿಸಿದ್ದು, ಅಷ್ಟು ಬ್ಲ್ಯಾಕ್ ಇತ್ತು, ಅಷ್ಟು ಕಪ್ಪಾದದ್ದು ಮಾಡ್ಬೋದಂತ ನಾವು ಎಣಿಸೋದು. ಈವ್ನಿಂಗ್ ಬರುವಾಗ ಅದು ಮಾಡಲಿಲ್ಲ ಅವರು, ಹಾಗೆ ಹೋಗಿದ್ದಾರೆ, ಅದನ್ನು ಬಿಟ್ಟು ಹೋಗಿದ್ದಾರೆ. ನಮಗೆ ಮತ್ತೆ ಸರಿ ಆಗಲಿಲ್ಲ ಅದು, ಒಳಗೆ ಬರುವಾಗ ಅಷ್ಟು ಕಪ್ಪು ಕಪ್ಪು ನಮಗೆ ಸರಿ ಆಗಲಿಲ್ಲ. ಅದಕ್ಕೆ ಪುನಃ ನಾವು ಮೇಲ್ಗಡೆ ನಾವೇ ಪೇಂಟ್ ಮಾಡಿಸಿದ್ದು, ಅದಕ್ಕೆ 1,500 ಆಗಿದೆ. ಮತ್ತು ಮಿರರು ಎರಡು ಕಟ್ಟಾಗಿದೆ. ಮಿರರ್ ಉಂಟಲ್ಲ, ಎರಡು ರೂಮಿದ್ದು ಎರಡು ಕಬಟ್ಟಿದ್ದು ಎರಡು ಮಿರರ್ ಕಟ್ಟಾಗಿದೆ. ಅದು ಮೇಲ್ಗಡೆ ಹೀಗೆ ಹೀಗೆ ಕಟ್ಟಾಗಿದ್ದು. ಅದು ಹೇಗೆ ಕಟ್ಟಾಗಿದೆ ಅಂತ ಗೊತ್ತಿಲ್ಲ ನಮಗೆ. ಈಗ ಚಿಕ್ಕ ಮಕ್ಕಳಾದರೆ ಒಡೆದು ಕಟ್ ಮಾಡ್ತಾರೆ, ಅದು ಕೂಡ ದೊಡ್ಡ ಹುಡುಗ, ಅಷ್ಟು ಅವನಿಗೆ ರೀಚ್ ಆಗ್ತದೆ ಏನು ಗೊತ್ತಿಲ್ಲ. ಇಲ್ಲಿ ನೋಡಿ ವಾಕಿಂಗಿಗೆ ಬರ್ತಾ ಇರ್ತಾರೆ. ಕೆಳಗಡೆ ಇದು ಉಂಟಲ್ಲ ನೋಡಿ, ಅದಕ್ಕೆ ಗಡಿ ಗಡಿ ಬಂದ್ ಮಾಡಬೇಕಾಗ್ತದೆ ನನಗೆ. ಎಷ್ಟು ರೌಂಡ್ ಆಯಿತು? ಎಷ್ಟು? ಒಂದು ಒಂದು ರೌಂಡ್ ಆಯಿತಾ?
ಲೇಟ್ ಆಯ್ತು.
ಹಾಂ, ಇದು ಬಿಲ್ಡಿಂಗ್ ಇದು ಮಾತ್ರ ಅಲ್ಲ, ಇದು ಬಿಲ್ಡಿಂಗ್ ಇದು ಇಷ್ಟು ಮಾತ್ರ ಅಲ್ಲ?
ಫುಲ್ ಉದ್ದಕ್ಕಿದೆ, ನಾಲ್ಕು ವಿಂಗ್ ಒಟ್ಟು. ನೀವು ಫಸ್ಟ್ ಬರೋದು ಇದು?
ಅಲ್ಲ ಅಲ್ಲ, ಅದು ನಾಲ್ಕು ವಿಂಗ್ ಇದ್ದು ಇದು ಫುಲ್ ಅಲ್ಲ?
ಹಾಂ, ಫುಲ್ ಫುಲ್.
ಹಾಂ, ಅದೇ ಗಡಿ ಗಡಿ ಅವರು ವಾಕಿಂಗ್ ಬರ್ತಿದ್ದಾರಲ್ಲ. ಹ್ಞೂ ಹ್ಞೂ ಅದು ಹೇಳಿದೆಲ್ಲ ನೆನಪು ಹೋಗ್ತದೆ ಮಾರ್ರೆ, ಮತ್ತೆ ಹೇಳಿದ್ದನ್ನೇ ಹೇಳ್ತೀಯ ಅಂತ ಹೇಳ್ತಾರೆ ಕೆಲವರು. ಏನು ಎಲ್ಲಿವರೆಗೆ ಬಂತಂತ ಗೊತ್ತಾಗೋದಿಲ್ಲ ಈಗ. ಅದೇ ಮಿರರ್ ತನಕ ಬಂದೆಲ್ಲ, ಮಿರರ್ ಕೂಡ ಸರಿ ಮಾಡ್ತೇನೆ ಅಂತ ತುಂಬ ದಿನ ಆಗಿ ಮಾಡ್ತಾನೆ ಇರಲಿಲ್ಲ. ನನ್ನ ಹಸ್ಬೆಂಡ್ಗೆ ಸಿಟ್ಟು ಬರ್ತಿತ್ತು, ನಮ್ಮದು ಕೆಲಸ ಎಲ್ಲ ಪಟ ಪಟ ಆಗಬೇಕಿತ್ತು. ಮೀರಾ ಬರ್ತಾರೆ ಬರ್ತಾರೆ, ಅದು ಚಿಕ್ಕ ಚಿಕ್ಕ ಕೆಲಸ ಅಲ್ಲ, ಅಷ್ಟೇನು ಅರ್ಜೆಂಟ್ ಏನು ಅರ್ಜೆಂಟ್ ಏನು ಅಂತ ಇವರಿಗೆ ಸಿಟ್ಟು ಬಂತು ನನ್ನ ಹಸ್ಬೆಂಡಿಗೆ. ಮತ್ತೇನಂದರೆ ಆ ಗಂಡಸು ಕಾಲ್ ಮಾಡಿದರೆ ರಿಸೀವ್ ಮಾಡೋದಿಲ್ಲ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ರಿಪ್ಲೈ ಇಲ್ಲ, ನೋಡೋದು ಬಿಡೋದು ನೋಡೋದು ಬಿಡೋದು. ಒಂದು ಸಲ ಅವ್ರು ಮಾಡಬೇಡಿ ರಿಪ್ಲೈ ಮಾಡಲಿಲ್ಲ, ನನ್ನ ಫೋನಲ್ಲಿ ಮಾಡಿದೆ, ನನ್ನ ನಂಬರ್ ಅವರಿಗೆ ಗೊತ್ತಿಲ್ಲಲ್ಲ, ನನ್ನ ರಿಸೀವ್ ಮಾಡಿದರು. ಹಾಗೆ ಮತ್ತು ಅವರಿಗೆ ಸಿಟ್ಟು ಬಂದು, ಹಸ್ಬೆಂಡ್ಗೆ ಸಿಟ್ಟು ಬಂದು ಬ್ರೋಕರಿಗೆ ಸರಿ ಬೈದರು, ಏಜೆಂಟ್ ಇದ್ದಾರಲ್ಲ ಅವರಿಗೆ ಸರಿ ಬೈದರು, ಇಷ್ಟೊಂದು ಗಲೀಜು ಮಾಡಿಬಿಟ್ಟಿದ್ದಾರೆ ಅವರು, ಇನ್ನು ಯಾವಾಗ ಮಾಡೋದು, ಬೇಗ ಮಾಡಲಿಕ್ಕೆ ಹೇಳಿ, ನಮಗೆ ಮತ್ತೆ ಲೇಟ್ ಆಗ್ತದೆ ಹಾಗೆ ಹೀಗೆ ಅಂತ. ಮತ್ತು ಅವರು ಎಲ್ಲ ಜೋರು ಮಾಡಿ ಮತ್ತೆ ಮಿರರ್ನವರು ಬಂದರು, ಅದೊಂದು ಸರಿ ಮಾಡಿ ಹೋದರು. ಅದು ಮಿರರ್ ತಂದದ್ದು ಫಿಕ್ಸ್ ಮಾಡುವಾಗ ಉಂಟಲ್ಲ, ಅದು ಸ್ಕ್ರೂ ಟೈಟ್ ಮಾಡುವಾಗ ಅದು ಬ್ರೇಕ್ ಆಯಿತು. ಮತ್ತೆ ಪುನಃ ಅದನ್ನು ತಗೊಂಡು ಹೋಗಿ ಒಂದು 2 ದಿನ ಲೇಟ್ ಆಯಿತು, ಪುನಃ ಲೇಟ್ ಆಯಿತು. ಹಾಗೆಲ್ಲ ಅದೊಂದು ಪೇಂಟ್ ಮತ್ತು ಮಿರರಿದ್ದು ಕೆಲಸ ಅವರು ಮಾಡಿದ್ದಾರೆ. ಪೇಂಟಿದ್ದು 1,500 ನಮಗೆ ಆಗಿದೆ, ಮೇಲಿದ್ದು ಹೇಳಿದೆಲ್ಲ 1,500 ಅದಕ್ಕಾಗಿದೆ, ಅಷ್ಟು ಮಾಡಿದ್ದಾರೆ. ಮತ್ತು ನಾವು ಒಳಗೆಲ್ಲ ಹೋಗಿ ಚೆಕ್ ಮಾಡಲೇ ಇಲ್ಲ, ಯಾಕಂದರೆ ನಮಗೆ ಬೇರೆಲ್ಲ ಕೆಲಸ ಮಾಡಬೇಕಿತ್ತಲ್ಲ. ಬೇರೆಲ್ಲ ಕೆಲಸ ಮಾಡುವಾಗ ನಾವು ನಮ್ಮ ಇಲ್ಲಿ ರೂಮಿಗೆ ಬರುವಾಗ ನಮಗೆ ಡೋರ್ ಲಾಕ್, ಅವರು ಕೀ ಕೊಡಲಿಲ್ಲ. ಯಾಕಂದರೆ ಅವರು ಕೀ ಕೊಟ್ಟರೆ ಉಂಟಲ್ಲ, ನಾವು ಅವರಿಗೆ ಅಡ್ವಾನ್ಸ್ ಹಾಕೋದಿಲ್ಲ ಅಂತ, ಅವರದ್ದು 60,000 ಅಡ್ವಾನ್ಸ್ ಉಂಟಲ್ಲ ಅದನ್ನು ಹಾಕೋದಿಲ್ಲ ಅಂತ ಅವರು ನಮಗೆ ಕೀ ಕೊಡ್ತಿರಲಿಲ್ಲ. ಒಂದು ಸಲ ಬಂದು ನಾವು ನೋಡುವಾಗ ಲಾಕ್ ಉಂಟು, ಕೀ ಕೊಡ್ತೇನೆ ಅಂತ ಹೇಳ್ತಾರೆ, ಕೊಡೋದಿಲ್ಲ. ಮತ್ತು ನಾವು ವೆಯ್ಟ್ ಮಾಡಿ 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 ಆ ಜನ ಡ್ಯೂಟಿಗೆಲ್ಲ ಹೋಗ್ತದಲ್ಲ, ಅವರನ್ನು ಎಷ್ಟು ಕಾಯೋದು? ಅದಕ್ಕಾಗಿ ನಾವು ಬೇಗ ಪೇಮೆಂಟ್ ಅವರಿಗೆ ಇದು ಮಾಡಿದ್ದು, ಕೊಟ್ಟದ್ದು.
ತುಂಬ ಕಾಯಬೇಕಾಗ್ತದೆ. ಅವರು ಎಲ್ಲಿಂದಲೋ ಬರುವುದು, ನಾವು ಇಲ್ಲಿ ಕಾಯ್ತಾ ಕೂತ್ಕೊಳ್ಳೋದು. ಸೆಕ್ಯೂರಿಟಿ ಹತ್ರ ಕೊಡಲಿಕ್ಕೆ ಹೇಳಿದರೆ ಅದು ಕೊಡ್ತಾ ಇರಲಿಲ್ಲ. ಹೌದು, ತುಂಬ ನಾಟಕ ಮಾಡ್ತಿತ್ತು ಆ ಗಂಡಸು. ಅವರ ಮನೆಗೆ ಬಂದರೆ ಉಂಟಲ್ಲ, ಹೆಂಗಸೇ ಮಾತಾಡೋದು, ಆ ಗಂಡಸೇನು ಮಾತಾಡೋದಿಲ್ಲ, ಹೀಗೆ ನೋಡೋದು. ಒಂದು ಸಲ ಉಂಟಲ್ಲ, ಒಂದು ಸಲ ರಿಪ್ಲೈ ಮಾಡೋದಿಲ್ಲಲ್ಲ, ಫೋನ್ ಎತ್ತೋದಿಲ್ಲ, ರಿಪ್ಲೈ ಮಾಡೋದಿಲ್ಲ. ಅದಕ್ಕೆ ನಾವೆಂತ ಮಾಡೋದು ಗೊತ್ತುಂಟಾ? ಫೋನ್ ಮಾಡದೆ ಬಂದದ್ದು, ಫೋನ್ ಮಾಡದೆ ಒಂದು ಸಲ ರೂಮಿಗೆ ಬಂದದ್ದು. ಆವಾಗ ಮಧ್ಯಾಹ್ನದ ಹೊತ್ತು ನಮಗೆ ಸಿಟ್ಟಲ್ಲಿ ಬಂದದ್ದು. ಇಲ್ಲಾಂದರೆ ನಾವು ಯಾರ ಮನೆ ಕೂಡ ಫೋನು ಮಾಡಿಯೇ ಹೋಗೋದು, ಮೆಸೇಜ್ ಆದರೂ ಮೆಸೇಜ್ ಇಲ್ಲಾಂದರೆ ಫೋನ್ ಮಾಡಿಯೇ ಹೋಗೋದು. ಆ ದಿನ ನಾವು ಸಿಟ್ಟಲ್ಲಿ ಫೋನ್ ಮಾಡಲಿಲ್ಲ. ಫೋನ್ ಮಾಡಿದರೆ ರಿಸೀವ್ ಮಾಡೋದಿಲ್ಲ. ಅದಕ್ಕಾಗಿ ಬಂದಾಗ ಊಟ ಮಾಡ್ತಿತ್ತು ಆ ಗಂಡಸು. ಊಟ ಮಾಡ್ತಾ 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 ನಾವು ವೆಯ್ಟ್ ಮಾಡ್ತಾ, ನಮ್ಮ ಮನೆಯವರು ವೆಯ್ಟ್ ಮಾಡ್ತಿದ್ರು ಕೆಳಗಡೆ, ಗಾಡಿಯಲ್ಲಿ ಬಂದದ್ದು ನಾವು, ಬೇಗ ಮಾತಾಡಿ ಹೋಗುವ ಅಂತ. ಬಂದಾಗ ಈ ಗಂಡಸು ಆರಾಮಲ್ಲಿ ಊಟ ಮಾಡಿ ಮತ್ತು ಕಿಚನಿಗೆ ಹೋದ ಗಂಡಸು ನನ್ನೊಟ್ಟಿಗೆ, ನನ್ನ ಅತ್ತಿಗೆ ಬಂದಿರೋದು, ಅವರಿಗೆ ಸ್ವಲ್ಪ ರೂಮ್ ತೋರಿಸ್ತೇನೆ ಅಂತ ಸ್ವಲ್ಪ ಒಳಗೆ ಹೋದೆ. ಆವಾಗ ಕಿಚನಲ್ಲಿ ಎಂತ ಮಾಡ್ತಿತ್ತು ಗೊತ್ತುಂಟ ಆ ಗಂಡಸು? ಊಟ ಎಲ್ಲ ಮಾಡಿ ಇಲ್ಲಿ ಬೇರೆಯವರು ಬಂದಿದ್ದಾರೆ, ವೆಯ್ಟ್ ಮಾಡ್ತಾರೆ, ಅದು ತಲೆಯಲ್ಲಿಲ್ಲ ಆ ಗಂಡಸಿಗೆ. ಆ ಗಂಡಸು ಹೋಗಿ ಕಿಚನಲ್ಲಿ ಒಳ್ಳೆ ರೀತಿಯಲ್ಲಿ ಮಾವಿನ ಹಣ್ಣು ತಿಂತಾ ಉಂಟು ಮಾರ್ರೆ. ಮಾವಿನ ಹಣ್ಣು ಕಟ್ ಮಾಡ್ತಾ ತಿಂತು. ನನಗೆ ಇಷ್ಟು ಸಿಟ್ಟು ಬಂತು, ನಾವು ಇಷ್ಟು ಅರ್ಜೆಂಟಲ್ಲಿದ್ದೇವೆ, ಕೆಳಗಡೆ ಯಾರೋ ನಮ್ಮನ್ನು ವೆಯ್ಟ್ ಮಾಡ್ತಿದ್ದಾರೆ, ಇವರಿಗೆ ಮ್ಯಾಂಗೋ ಮತ್ತೆ ತಿನ್ನಲಿಕ್ಕೆ ಆಗೋದಿಲ್ವಾ? ಹಾಂ, ಊಟ ಮಾಡಲಿಕ್ಕೆ ಅಷ್ಟೊತ್ತು, ಅದರ ನಂತರ ಇದು ಮಾವಿನ ಹಣ್ಣು ತಿಂತ ಉಂಟು. ಎಷ್ಟು ಸಿಟ್ಟು ಬಂತು. ಮತ್ತೆ ಆದರೂ ಬರುವುದಿಲ್ಲ. ಮತ್ತೆ ಪುನಃ ವಾಶ್ರೂಮಿಗೆ ಹೋಗಿ ನಾನು ಹೇಳಿದೆ, ಹೆಂಡತಿ ಉಂಟಲ್ಲ, ಹೆಂಡತಿ ಸ್ವಲ್ಪ ಮಾತಾಡ್ತಾರೆ, ಇದೊಂದು ಯಾವ ಜಾತಿ ಗೊತ್ತಿಲ್ಲ ಗಂಡ. ಮತ್ತು ನಾನು ಹೇಳಿದೆ, ಆ ಜನ ಇವತ್ತು ಬರಲಿಕ್ಕಿಲ್ಲ, ನಾವು ಇವರ ಹತ್ರನೇ ಹೇಳಿ ಹೋಗುವ ಅಂತ. ಮತ್ತು ಹೆಂಡತಿ ಹತ್ರ ಹೇಳಿದೆ. ಅಂದರೆ ಹೆಂಡತಿ ಹತ್ರ ಹೇಳಿ ಮುಗಿಸುವಾಗ ಮತ್ತೆ ಹೋಗ್ತೇನೆ ಅಂತ ಹೇಳುವಾಗ ಈ ಗಂಡಸು ಹೊರಗೆ ಬಂತು. ಹಾಂ, ಏನಾಯಿತು ಹೇಳಿ ಅಂತ. ಹಾಗೆ ಆ ಮನುಷ್ಯ. ಮತ್ತೆ ಉಂಟಲ್ಲ, ನಾವು ಅದೇ ಕಾರಣಕ್ಕೆ ನಾವು ಅವರಿಗೆ ಅಡ್ವಾನ್ಸು ಬೇಗ ಕೊಟ್ಟದ್ದು. ನಮಗೆ ಗೊತ್ತಾಗಲಿಲ್ಲ ಅದು ಕಿಚನ್ ಇದ್ದೆಲ್ಲ ಇದುಂಟಲ್ಲ, ಶೆಲ್ಫ್ಸ್ ಎಲ್ಲ, ಡ್ರಾವರ್ ಎಲ್ಲ, ಕ್ಯಾಬಿನೆಟ್ಸ್ ಅಂತ ಹೇಳ್ತಾರೆ, ಅದೆಲ್ಲ ಮುನ್ನ ನೋಡುವಾಗ ಅದು ಮೊದಲೇ ನಮಗೆ ಗೊತ್ತಿಲ್ಲ, ಅದೆಲ್ಲ ಕಟ್ಟಾಗಿ ಹೀಗೆ ಹೀಗೆ ಬಿದ್ದಿದೆ. ಹಾಂ, ಇದು ಡ್ರಾವರ್ಸ್ ಎಲ್ಲ ಹೀಗೆ ಬಿದ್ದಿದೆ. ನಾನು ಅದು ವೀಡಿಯೋ ಎಲ್ಲ ಮಾಡಲಿಲ್ಲ, ನನಗೆ ನೆನಪಾಗಲಿಲ್ಲ ವೀಡಿಯೋ ಎಲ್ಲ ಮಾಡಲಿಕ್ಕೆ ಕೂಡ. ಇಲ್ಲದೆ ತೋರಿಸ್ತಿದ್ದೆ ನಾನು. ಅದಕ್ಕೆ ನಮಗೆ ಖರ್ಚು ಎಷ್ಟಾಗಿದೆ ಗೊತ್ತುಂಟಾ? 15,500 ಆಗಿದೆ. ಹೌದು, ಅಷ್ಟು ಖರ್ಚಾಗಿದೆ. ಆಚಾರ್ಯ ಎಲ್ಲ ಬಂದು ಸರಿ ಮಾಡಿ ಎಲ್ಲ ಹೋಗಿದ್ದ, ಅದಕ್ಕೆ 15,500. ಫಸ್ಟು ಬಂದಾಗ ಉಂಟಲ್ಲ, ಎಂಥ ಕಾಕ್ರೋಚ್ ಮಾರ್ರೆ. ಕಾಕ್ರೋಚ್ ಅಂದರೆ ಇಷ್ಟು ಸಣ್ಣ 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 ಕಾಕ್ರೋಚ್ ಅಂದರೆ ಒಂದು ಒಂದು ವರ್ಷ ಮನೆಯಲ್ಲಿ ಯಾರೂ ಇಲ್ಲದೆ ಪಾಳು ಬೀಳ್ತದಲ್ಲ ಮನೆ, ಆವಾಗ ಹೇಗೆ ಕಾಕ್ರೋಚ್ ಆಗ್ತದೆ, ಆ ರೀತಿ ಗುಜು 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 ಆ ರೀತಿ ಕಾಕ್ರೋಚ್, ಇಷ್ಟು ಕಾಕ್ರೋಚ್ ಅಂದರೆ ನಾನು ಎಣಿಸಿದೆ, ಅಯ್ಯೋ ಇನ್ನೊಂದು ಅಡುಗೆ ಮಾಡಿ ಹೇಗೆ ತಿನ್ನೋದಪ್ಪ, ಈ ಕಾಕ್ರೋಚ್ ಇಷ್ಟು ಉಂಟಲ್ಲ ಅಂತ ಎಣಿಸಿದೆ. ಅಷ್ಟು ಕಾಕ್ರೋಚ್. ಮತ್ತು ಫಸ್ಟ್ ನಾವು ಪೆಸ್ಟ್ ಕಂಟ್ರೋಲ್ ಮಾಡಿದ್ದು. ಪೆಸ್ಟ್ ಕಂಟ್ರೋಲ್ ಮಾಡಿ ಅದಕ್ಕೆ ಏನು 2,000 ಚಿಲ್ಲರೆ ಏನೋ ಆಗಿದೆ. 2500 ಏನೋ ಪೆಸ್ಟ್ ಕಂಟ್ರೋಲಿಗೆ ಆಗಿದೆ. ಪೆಸ್ಟ್ ಕಂಟ್ರೋಲ್ ಆದಮೇಲೆ ಒಂದು ಎರಡು ದಿನ ಬಿಟ್ಟು ಮತ್ತೆ ಡೀಪ್ ಕ್ಲೀನಿಂಗ್. ಎಂತ ಹೇಳ್ತೀರಿ, ಒಂದು ಕ್ಲೀನ್ ಒಂದು ಕಿಚನ್ ನೋಡಿದರೆ ಯಪ್ಪ, ಎಂತ ಜನ ಇದ್ದರು ಅಂತ ಗೊತ್ತಿಲ್ಲ. ಕಿಚನಲ್ಲಿ ಇಷ್ಟು ಗಲೀಜು, ಎಷ್ಟು ಐದಾರು ಜನ ಬಂದಿದ್ದಾರೆ ಡೀಪ್ ಕ್ಲೀನಿಂಗಿಗೆ. ಅದರಲ್ಲಿ ಎರಡು ಹೆಂಗಸರು ಬೆಳಗ್ಗೆಯಿಂದ ಕಿಚನಲ್ಲಿ ಕ್ಲೀನ್ ಮಾಡ್ತಿದ್ದರು, ಆಯಿತಾ? ಕಿಚನ್ನೇ ಕ್ಲೀನ್ ಮಾಡ್ತಿದ್ದರು ಮಧ್ಯಾಹ್ನದ ತನಕ. ಬೆಳಿಗ್ಗೆ 9, 9:30ಗೆ ಬಂದವರು ಮಧ್ಯಾಹ್ನ ಒಂದು 3 ಗಂಟೆ ತನಕ ಕಿಚನೇ ಕ್ಲೀನ್ ಮಾಡ್ತಿದ್ದರು ಇಬ್ಬರು. ಆದರೂ ಫಿನಿಶ್ ಆಗಲಿಲ್ಲ. ಮತ್ತೆ ಉಳಿದವರು ಅದು ರೂಮೆಲ್ಲ ಕ್ಲೀನ್ ಮಾಡಿ ಮತ್ತೆ ಉಳಿದವರು ಕಿಚನಿಗೆ ಬಂದು ಎಲ್ಲರೂ ಸೇರಿ ಕಿಚನ್ ಕ್ಲೀನ್ ಮಾಡಿದ್ದು. ಒಟ್ಟಿಗೆ ನಾಲ್ಕು ಜನ ಏನೋ ಮಧ್ಯಾಹ್ನ ಮತ್ತು ಎರಡು ಮೂರು ಜನ ಕಿಚನಿಗೆ ಬಂದರು. ಒಟ್ಟಿಗೆ ನಾಲ್ಕೈದು ಜನ ಕಿಚನ್ ಕ್ಲೀನ್ ಮಾಡೋದು 5:30ಗೆ ಫಿನಿಶ್ ಆಯಿತು. ಬೆಳಿಗ್ಗೆಯಿಂದ ಖಾಲಿ ಕಿಚನ್. ಎಂತ ಅಷ್ಟು ಗಲೀಜು, ಡ್ರಾವರು ಅದು ಇದು ಎಲ್ಲ ಎಲ್ಲ ಗಲೀಜು. ಗಂಡನ ಸಿಟ್ಟಲ್ಲಿ ಪಾತ್ರೆಯಲ್ಲಿ ಬಡಿತಾರಾ ಏನು ಅಂತ ಗೊತ್ತಾಗೋದಿಲ್ಲ ಮಾರ್ರೆ. ಹಾಗೆಲ್ಲ ಹೇಗೆ ಇದು ಮಾಡ್ತಾರೆ ಗೊತ್ತಿಲ್ಲ, ಅಷ್ಟೆಲ್ಲ ಆಗಿದೆ. ನೋಡಿ ಕಿಚನಲ್ಲಿ ನೋಡಿ, ನಾನು ಇದು ಎಲ್ಲ ವೀಡಿಯೋ ಮಾಡಲಿಲ್ಲ ಮುಂಚೆ, ಇದೆಲ್ಲ ಸರಿ ಮಾಡಿದ್ದು ಈಗ ನಾವು. ಎಲ್ಲ ಮುರಿದೋಗಿತ್ತು, ಎಲ್ಲ ಮುರಿದೋಗಿತ್ತು. 15,500 ಆಯಿತು ಇದಕ್ಕೆ ನಮಗೆ ಸರಿ ಮಾಡಲಿಕ್ಕೆ. 15,500 ಆಯಿತು. ಎಲ್ಲ ಆಚಾರಿಯನ್ನು ಕರ್ಕೊಂಡು ಬಂದೆಲ್ಲ ಸರಿ ಮಾಡಿದ್ದು. ಎಲ್ಲ ಉಲ್ಟ ಬಿದ್ದಿತ್ತು, ಬಂದ್ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ ಇದು ನೋಡಿ, ಇಲ್ಲೆಲ್ಲ ಲೀಕ್ ಆಗ್ತದೆ, ಸ್ವಲ್ಪ ಸ್ವಲ್ಪ ಹೋಗ್ತದೆ. ಇಲ್ಲಿ ನೋಡಿ, ಇದು ಎಂತ ಮಾಡಿದ್ದಾರೆ ಗೊತ್ತಿಲ್ಲ. ನೋಡಿ ಇಷ್ಟು ಬ್ರೇಕ್ ಆಗಿದೆ ಇಲ್ಲಿ ನೋಡಿ, ನೋಡಿ ಇಷ್ಟು ಬ್ರೇಕ್ ಆಗಿದೆ ಅಂದರೆ ಯಾವ ರೀತಿ ಅಡುಗೆ ಮಾಡೋದು ಹೇಳಿ. ಅದು ಹೌಸ್ ಮೇಡ್ ಕೂಡ ಬರ್ತಿದ್ದರು. ಈ ಹೆಂಗಸು ಯಾವ ರೀತಿ ಅಡುಗೆ ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ. ಇದು ಇನ್ನೂ ಸರಿಯಾಗಲಿಲ್ಲ, ಇನ್ನೂ ಸರಿ ಆಗಬೇಕಿದು. ಎಂತ ಮಾಡೋದು ಅಂತ ಗೊತ್ತಿಲ್ಲ ಈಗ. ಇಷ್ಟೆಲ್ಲ ಇತ್ತು ನೋಡಿ. ಡೀಪ್ ಕ್ಲೀನಿಂಗ್ಗೆ ನಮಗೆ 9,000 ಆಗಿದೆ ಡೀಪ್ ಕ್ಲೀನಿಂಗ್ಗೆ. ಹೌದು, ಡೀಪ್ ಕ್ಲೀನಿಂಗ್ಗೆ 9,000. ಪೆಸ್ಟ್ ಕಂಟ್ರೋಲಿಗೆ 2,500 ಏನೋ ಪೆಸ್ಟ್ ಕಂಟ್ರೋಲಿಗೆ. ನಾವು ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಸ್ಕ್ರೀನಲ್ಲಿ ಹಾಕ್ತೇನೆ ರೇಟ್. ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಬರೆದಿಟ್ಟಿದ್ದೇವೆ, ಬಿಲ್ಲೆಲ್ಲ ಉಂಟು. ಮತ್ತು ಅದೇ ಕಿಚನಿದು ಡ್ರಾವರೆಲ್ಲ ಉಂಟಲ್ಲ, ಅದನ್ನು ಸರಿ ಮಾಡೋದಕ್ಕೆ 14,000 ಒಮ್ಮೆ ತಗೊಂಡ, ಮತ್ತು ಒಂದು ಸಲ 1600, ಅಂದರೆ 15,600 ಖರ್ಚಾಗಿದೆ ನಮಗೆ. ಅದೆಲ್ಲ ಇದು ಮಾಡಿದಾರಲ್ಲ, ಅದಕ್ಕೆ ಎಷ್ಟಾಯಿತು ನೋಡಿ ಖರ್ಚು ನಮಗೆ. ಮತ್ತು ಸಣ್ಣ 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 ಖರ್ಚು ಎಲ್ಲ ಮಾಡಿದೆವು. ಪೈಪ್ ಕಟ್ಟು, ಪೈಪ್ ಲೀಕೇಜ್, ಅದು ಟಾಯ್ಲೆಟಿದ್ದು ಶೀಟ್ ಉಂಟಲ್ಲ ಅದು ಎಲ್ಲ ಇದು ಹಾಳಾಗಿತ್ತು. ಅದು ಇದು ಅಂತ ತುಂಬ ಬಿಲ್ಲಿದೆ ನಮ್ಮ ಮನೇಲಿ ಈಗ, ತುಂಬ ಬಿಲ್ಲಿದೆ. ಅದು ಕಟ್ಟು ಇದು ಕಟ್ಟು, ಹಾಗೆ ಹೀಗೆ ಅಂತ ತುಂಬ ಇದೆ. ಮತ್ತು ಈಗ ಕೆಲವೆಲ್ಲ ನೆನ್ಪು ಬರ್ತಿಲ್ಲ ನನಗೆ. ತುಂಬ ಅಷ್ಟೆಲ್ಲ ಇತ್ತು ಉಂಟು. ಆ ಕಾರಣಕ್ಕಾಗಿ ನಾವು ಅವರಿಗೆ ಪೇಮೆಂಟ್ ಬೇಗ ಮಾಡಿದ್ದು. ಜೂನ್ 12 ತಾರೀಕಿಗೆ ಬಿಟ್ಟಿದ್ದಾರೆ ಅವರು. ನನ್ನ ಹಸ್ಬೆಂಡ್ ಖಾಲಿ 12 ತಾರೀಕಿದ್ದು ರೆಂಟ್ ಮಾತ್ರ ಕಟ್ ಮಾಡಿ ಅವರಿಗೆ ಕೊಟ್ಟದ್ದು. 60,000 ಇದು 60,000 ಡೆಪಾಸಿಟಲ್ಲಿ ಖಾಲಿ 12 ದಿನದ ರೆಂಟ್ ಮಾತ್ರ ಕಟ್ ಮಾಡಿ ಹಾಕಿದ್ದಾರೆ. ಮತ್ತೊಂದು ಪೇಂಟ್ ಮಾಡಿದ್ದಾರೆ, ಹೇಳಿದೆಲ್ಲ ಮೇಲೆ ಮಾಡಲಿಲ್ಲ. ಒಂದು ಪೇಂಟ್ ಮತ್ತೊಂದು ಮಿರರ್ ಅಷ್ಟೇ ಸರಿ ಮಾಡಿದ್ದಾರೆ, ಮತ್ತೇನಿಲ್ಲ. ಮತ್ತು ಕೀ ಕೊಡದಿದ್ದರೆ ನಾವು ಹೇಗೆ ಕೆಲಸ ಮಾಡೋದಲ್ವ? ಮೊದಲೆಲ್ಲ ಚೆಕ್ ಮಾಡಿ ಹೇಳ್ಬೋದಿತ್ತು. ಅದು ನಮ್ಮದೇ ಗಲ್ತಿ, ಯಾರೋ ಅದು ನಮ್ಮದೇ ಮಿಸ್ಟೇಕ್. ಯಾರೋ ಕಮೆಂಟ್ಸ್ ಮಾಡಿದ್ದಾರೆ, ಹೌದು ನಿಮ್ಮದೇ ಮಿಸ್ಟೇಕ್ ಆಗಿದೆ ಇದರಲ್ಲಿ ಅಂತ. ನಾವು ಮೊದಲೇ ನೋಡಬೇಕಿತ್ತು, ನಾವು ನೋಡಲಿಲ್ಲ. ನೋಡಿ ಆದಮೇಲೆ ಪುನಃ ಅವನನ್ನು ಅದು ಕಟ್ಟು ಇದು ಕಟ್ಟು ಹೇಳಿದೆ, ನಮಗೆ ಎಷ್ಟೊಂದು ಸರಿಯಾಗಲಿಲ್ಲ, ಹೋಗಲಿ ಅಂತ ನಾವೇ ಮಾಡಿಬಿಟ್ಟೆವು. ಯಾರನ್ನು ಅಷ್ಟು ಬಲವಂತ ಮಾಡಿ ಮಾಡಿಸೋದೆಲ್ಲ ಸರಿಯಾಗೋದಿಲ್ಲಲ್ಲ. ನಾವು ಹೇಳಿದೆವು ತುಂಬ ಗಲೀಜುಂಟು ಕಿಚನೆಲ್ಲ, ಕ್ಲೀನ್ ಮಾಡಿ ಕೊಡಿ ಅಂತ. ಕ್ಲೀನ್ ಮಾಡಿ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಒಂದು ಸ್ವಲ್ಪ ಗುಡಿಸಿ ಹೋಗಿದ್ದಾರೆ ಅಷ್ಟೇ, ನೆಲ ಸ್ವಲ್ಪ ಗುಡಿಸಿ ಹೋಗಿದ್ದಾರೆ ಅಷ್ಟೇ. ಅದು ಕ್ಲೀನ್ ಆಗ್ತದಾ? ಕಬಟಲ್ಲಿ ಡ್ರಾವರಲ್ಲಿ ಅಷ್ಟೆಲ್ಲ ಗಲೀಜು, ಎಷ್ಟು ತಿಕ್ಕಬೇಕಾಯ್ತು ಅವರಿಗೆ. ಅದಕ್ಕೆ ಅವರು ಹೇಳಿದರು, ನಾವು ಅದೆಲ್ಲ ಕ್ಲೀನ್ ಮಾಡಿ ನೆಲ ಕ್ಲೀನ್ ಮಾಡಿದ್ದೇವೆಲ್ಲ, ನೆಲ ಯಾರಿಗೆ ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ, ನಿಮಗೆ ಹೇಗೆ ಬೇಕು ನೀವೇ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳಿದ ಆ ಜನ. ಅದೇ ನಿಮ್ಮದೆಲ್ಲ ಕಮೆಂಟ್ಸ್ ಬಂದಿದ್ದಲ್ಲ, ಅದಕ್ಕೆ ನಾನು ಈ ವಿಡಿಯೋ ಮಾಡಿದ್ದು. ಮತ್ತು 3 ವರ್ಷ ಆಯ್ತಲ್ಲ ನಾವು ಅವರಿಗೆ ಕೊಟ್ಟು. ಫಸ್ಟ್ ಒಂದು ವರ್ಷ ಬರುವಾಗ ನಾನು ಒಂದು ರೂಮ್ ಉಂಟಲ್ಲ, 3 ಬೆಡ್ರೂಮ್ ಅದು, ಒಂದು ರೂಮ್ ನಾವು ಲಾಕ್ ಮಾಡಿ ನನ್ನ ಬ್ಯಾಗೆಲ್ಲ ಇಟ್ಟಿದ್ದೇನೆ. ನನ್ನ ಡ್ರೆಸ್ಸೆಲ್ಲ ಇತ್ತು ಅದರಲ್ಲಿ, ಒಂದು ಬಾಕ್ಸ್ ಮತ್ತು ಒಂದು ಬ್ಯಾಗ್ ಇತ್ತು, ಅದರೆಲ್ಲ ನನ್ನ ಡ್ರೆಸ್ ಇತ್ತು. ಒಂದು ಸಲ ನಾನು ದುಬೈಯಿಂದ ಬರುವಾಗ ನನಗೆ ಸ್ವಲ್ಪ ಡ್ರೆಸ್ ಬೇಕಿತ್ತು, ಅದರಲ್ಲಿ ಇಲ್ಲಿಗೆ ಬಂದೆ. ರೂಮಿಗೆ ಬರುವಾಗ ಅಲ್ಲಿ ಇವಳಿದ್ಲು, ಯಾರೋ ಕೆಲಸದವಳಿದ್ಲು, ಎಲ್ಲ ಕ್ಲೀನೆಲ್ಲ ಮಾಡ್ತಿದ್ಲು. ಆ ರೂಮು ಓಪನ್ ಮಾಡುವಾಗ ಅಲ್ಲಿ ಎಲ್ಲ ಡಸ್ಟ್ ಎಲ್ಲ ಇತ್ತು. ಎಲ್ಲ ಡಸ್ಟ್ ಎಲ್ಲ ಅವಳೇ ಸ್ವಲ್ಪ ಕ್ಲೀನ್ ಮಾಡಿ ಕೊಟ್ಟಿದ್ಲು ಕೆಲಸದವಳು. ಮತ್ತೊಂದು ಸಲ ನಾನು ಬರುವಾಗ, ವರ್ಷ ವರ್ಷ ಬರ್ತಿದ್ದೆಲ್ಲ, ವರ್ಷಕ್ಕೆ ಕೆಲವು ಸಲ 2 ಸಲ 3 ಸಲ ಎಲ್ಲ ಬರ್ತಿದ್ದೆಲ್ಲ. ಮತ್ತೊಂದು ಸಲ ಬರುವಾಗ ಕೆಲಸದವಳು ಇಲ್ಲ. ಒಳಗೆ ಹೋಗ್ತೇನೆ, ಎಷ್ಟು ಗಲೀಜು ಅಂದರೆ ತುಂಬ ಗಲೀಜು ಮಾರ್ರೆ. ನಾನು ಎಣಿಸಿದೆ ಕೆಲಸದವಳನ್ನು ಬಿಟ್ಟಿದ್ದಾಳೇನೋ, ಅದಕ್ಕೆ ಇವಳು ಮಾಡೋದಿಲ್ವಾ, ಅಷ್ಟು ಗಲೀಜಿದೆ ಅಂತ ನಾನು ಎಣಿಸೋದು. ಅಷ್ಟು ಗಲೀಜಂದರೆ ನನಗೆ ಹಾಲು ಕಿಚನು ಎಲ್ಲ ಎಲ್ಲ ರಾಶಿ ರಾಶಿ, ಮತ್ತು ನೆಲದಲ್ಲಿ ಅಷ್ಟು ಗಲೀಜಂದರೆ ತುಂಬ ಅಂದರೆ ತುಂಬ ಗಲೀಜು. ಹೇಗೆ ಹೇಳೋದು ನಾನು ಅದನ್ನು?
ಅದಾಯ್ತಲ್ಲ. ಮತ್ತು ನಾನು ರೂಮಿಗೆ ಲಾಕ್ ಮಾಡ್ಕೊಂಡು ರೂಮಿಗೆ ಹೋದೆಲ್ಲ. ರೂಮಿಗೆ ಹೋಗುವಾಗ ಒಂದು ಗೆಸ್ಟ್ ಬಾತ್ರೂಮ್ ಉಂಟು ಅಲ್ಲಿ. ರೂಮಿಗೆ ವಾಸನೆ ಹೊಡಿತದೆ, ಅಂದರೆ ಅಷ್ಟು ಟಾಯ್ಲೆಟಿದ್ದು ವಾಸನೆ ರೂಮಲ್ಲಿ, ಅಷ್ಟು ಗಲೀಜು. ಅಂದರೆ ಇದು ಫ್ಯಾಮಿಲಿ ಹೇಗೆ ಇತ್ತು ಅಂತ ನಂಗೆ ಗೊತ್ತಿಲ್ಲಪ್ಪ, ಅಷ್ಟು ಗಲೀಜಲ್ಲಿ. ಮತ್ತು ಮತ್ತೊಂದು ಸಲ ಸ್ವಲ್ಪ ಟೈಮಲ್ಲಿ ಬಂದಾಗ ಅದೇ ಮತ್ತು ಈ ಸಲ ಬರುವಾಗ ಕೆಲಸ ಅದೇ ಕೆಲಸದವಳು ಇದ್ಲು. ಅಂದರೆ ಅವಳು ಒಂದಿನ ಎರಡು ದಿನ ಬರಲಿಲ್ಲ ಅಂತ ಕಾಣ್ತದೆ. ಅವಳು ಬರದಿದ್ದಾಗ ಇವರು ಗುಡಿಸಲಿಲ್ಲ, ಏನು ಕ್ಲೀನೇ ಮಾಡಲಿಲ್ಲ, ಅಷ್ಟು ಗಲೀಜಲ್ಲಿದ್ದರು. ಅಂಥ ಗಲೀಜು ಫ್ಯಾಮಿಲಿ ಸಿಕ್ಕಿದೆ ನಮಗೆ ರೆಂಟಿಗೆ. ಅದೇ ನಾನು ಎಲ್ಲ ವೀಡಿಯೋ ಮಾಡಿದರೆ ನಿಮಗೆ ಗೊತ್ತಾಗ್ತಿತ್ತು ಎಷ್ಟು ಗಲೀಜಿತ್ತಂದರೆ. ಅದು ಕಿಚನ್ ಇದ್ದೆಲ್ಲ ತೋರಿಸಲಿಲ್ಲ, ನನಗೆ ನೆನಪು ಕೂಡ ಆಗಲಿಲ್ಲ ವೀಡಿಯೋ ಮಾಡಲಿಕ್ಕೆ. ಇಲ್ಲದ್ರೆ ನೀವೇ ನೋಡ್ತಿದ್ರಿ ಎಷ್ಟೆಲ್ಲ ಹಾಳಾಗಿತ್ತು ಅಂದರೆ, ಎಲ್ಲ ಕಟ್ ಕಟ್ಟಾಗಿತ್ತು. ಹೇಗೆ ಅವರು ಪಾತ್ರೆಯಲ್ಲಿ ಇಡ್ತಿದ್ರ ಗೊತ್ತಿಲ್ಲ ನನಗೆ. ಅದೇ ಮತ್ತೊಂದು ಕಮೆಂಟ್ಸ್ ಬಂದಿತ್ತು, 3 ವರ್ಷದಿಂದ ರೂಮಿಗೆ ನೋಡಲೇ ಇಲ್ವಾ, ರೂಮ್ ಬಂದು ನೋಡಲೇ ಇಲ್ವಾ, ಬೇರೆ ಓನರೆಲ್ಲ ರೆಂಟಿಗೆ ಕೊಟ್ಟರಂತೆ, ಪದೇ ಪದೇ ಬಂದು ರೂಮ್ ಚೆಕ್ ಮಾಡ್ತಾ ಇರ್ತಾರಂತೆ. ಇಲ್ಲಿ ಪದೇ ಪದೇ ಬರಲಿಕ್ಕೆ, ನಾವು ಇರೋದು ದುಬೈಯಲ್ಲಿ, ಪದೇ ಪದೇ ಬರಲಿಕ್ಕೆ ಆಗ್ತದಾ? ಅದು ಪದೇ ಪದೇ ಬಂದರು, ನಾವು ಊರಲ್ಲಿದ್ದರು ಪದೇ ಪದೇ ಬಂದರು ಅವರು ಏನು ಎಣಿಸ್ತಾರೆ ಅಲ್ವಾ? ಅವರು ಪುನಃ ಬಂದರು ಅಲ್ಲ, ಪದೇ ಪದೇ ಬಂದು ಚೆಕ್ ಮಾಡಲಿಕ್ಕೆ ಅವರಿಗೆ ಅವರು ಪದೇ ಪದೇ ಬಂದರೆ ಅವರೆಂತ ಎಣಿಸ್ತಾರೆ? ಒಂದು ಶಕ್ ಆಗ್ತದೆ ಅವರಿಗೆ, ನಾವೇನು ಬೇರೆ ಕೆಲಸ ಮಾಡ್ತಿದ್ದೇವೆ ಏನು, ಅದಕ್ಕೆ ನೋಡುದ. ಅದು ನಮಗೆ ಅವರು ಫ್ಯಾಮಿಲಿ ಇರುವಾಗ ಮನೆ ಒಳಗೆ ಹೋಗಿ ಎಲ್ಲ ಚೆಕ್ ಮಾಡಲಿಕ್ಕೆ ಆಗ್ತದಾ? ಎಂತ ಕಮೆಂಟ್ಸ್ ಹಾಕಿದ್ದಾರೆ ಗೊತ್ತಿಲ್ಲ. ಪದೇ ಪದೇ ಹೋಗಿ ಎಂತ ಚೆಕ್ ಮಾಡೋದು? ಒಂದು ಸಲ ರೆಂಟಿಗೆ ಕೊಟ್ಟರೆ ಮುಗೀತು. ಪದೇ ಪದೇ ಹೋಗೋದು, ಅವರ ಕಿಚನ್ ಚೆಕ್ ಮಾಡೋದು, ರೂಮ್ ಚೆಕ್ ಮಾಡೋದು, ಅದು ಹಾಗೆಲ್ಲ ಅಲೌಡ್ ಇಲ್ಲ ಎಲ್ಲಾದರೂ. ಅದು ಯಾವ ಊರಲ್ಲಿ ಉಂಟಂತ ಗೊತ್ತಿಲ್ಲ, ಅವರು ಯಾವ ಊರಿನವರು ಕಮೆಂಟ್ಸ್ ಮಾಡಿದ್ದಾರೆ ಗೊತ್ತಿಲ್ಲ. ಅದೊಂದು ಬೇರೆ ವಿಷಯ ಆಗ್ತದಲ್ಲ, ನಾವು ಪದೇ ಪದೇ ಹೋಗಿ ರೂಮ್ ಚೆಕ್ ಮಾಡೋದಂದರೆ ಅರ್ಥನೇ ಬೇರೆ ಆಗ್ತದಲ್ಲ. ಹಾಗೆ ಮಾಡಬಾರ್ದು. ಬಾಡಿಗೆ ಕೊಟ್ಟ ಮೇಲೆ ಪದೇ ಪದೇ ಹೋಗಿ ಚೆಕ್ ಮಾಡೋದು ಯಾವ ಊರಲ್ಲಿ ಉಂಟ ಗೊತ್ತಿಲ್ಲ, ಆದರೆ ನಮ್ಮ ಊರಲ್ಲಿ ಹಾಗೆಲ್ಲ ಇಲ್ಲ. ನಾವೀಗ ದುಬೈಯಲ್ಲಿ ಕೂಡ ರೆಂಟಲ್ಲೇ ಇದ್ದದ್ದು. ಯಾರು ಯಾರು ಬರ್ತಾರೆ, ಯಾರು ಬರೋದಿಲ್ಲ. ನಮಗೆ ಹೇಗೆ ಬೇಕೋ ಹಾಗೆ ಇರ್ಬೋದು. ಪದೇ ಪದೇ ಹೋಗಿ ಚೆಕ್ ಮಾಡೋದಂದರೆ ಅದೊಂದು ಬೇರೆಯೇ ಅರ್ಥ ಆಗ್ತದೆ. ಅದು ಬರಲಿಲ್ಲ ಅಂತ ಇಲ್ಲ, ಒಂದು ಎರಡು ಮೂರು ಸಲ ನಾನು ಬಂದಿದ್ದೇನೆ. ಒಂದು ಸಲ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದಾರೆ, ಮತ್ತು ಒಂದು ಎರಡು ಮೂರು ಸಲ ನಾನು ಬಂದಿದ್ದೆ. ನಾನು ಜಾಸ್ತಿ ಊರಿಗೆ ಬರ್ತಿದ್ದೆ ಅಲ್ಲ, ನಾನೊಂದು ಎರಡು ಮೂರು ಸಲ ಬಂದಿದ್ದೇನೆ. ಬಂದಾಗ ಅಲ್ಲಿ ಹೋಗಿ ಚೆಕ್ ಮಾಡಲಿಕ್ಕೆ ಆಗೋದಿಲ್ಲ. ಕಿಚನ್ ಹೋಗಿ ನೋಡೋದು, ಅವರ ರೂಮ್ ಹೋಗಿ ಎಲ್ಲ ನೋಡೋದು. ಅವರ ನಮ್ಮದೇ ಮನೆ ಆದರೂ ಅದೆಲ್ಲ ಒಳಗೆ ಹೋಗಿ ಚೆಕ್ ಮಾಡಲಿಕ್ಕೆ ಇಲ್ಲ, ನಾವು ಹಾಗೆಲ್ಲ ಮಾಡಬಾರ್ದು. ಅವರು ಯಾಕೆ ಕಮೆಂಟ್ಸ್ ಹಾಕಿದ್ದಾರೆ ಗೊತ್ತಿಲ್ಲ. ಬಾಡಿಗೆಗೆ ಮನೆ ಕೊಟ್ಟಿದ್ದೇವೆ ಅಂತ ನಾವು ಒಂದು ಶಕ್ಕಲ್ಲಿ ಅವ್ರಿಗೆ ನೋಡಲಿಕ್ಕೆ ಆಗ್ತದಾ? ಹಾಗೆ ಹಾಗೆ ಮತ್ತೇನಿಲ್ಲ. ನೋಡಿ, ಖಾಲಿ ತೆಂಗಿನ ಮರಗಳೆಲ್ಲ ಉಂಟು, ಗಿಡ ಮರ ಎಲ್ಲ ಅಷ್ಟು ಸೂಪರ್ ಇದೆ ಅಲ್ಲ.
ಒಳ್ಳೆ ಕಾಣ್ತದೆ ನೋಡಿ ಇಲ್ಲಿ. ಮತ್ತು ತಂಪು, ನಮಗೆ ಸೆಕೆ ಇಲ್ಲ, ತಂಪಾಗ್ತದೆ, ಅಷ್ಟು ಸೆಕೆ ಗೊತ್ತಾಗೋದಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನು ಹೋಮ್ ಟೂರ್ ಮಾಡ್ತೀನಿ. ಹೋಮ್ ಟೂರು ಯಾರಿಗೆಲ್ಲ ಇಷ್ಟ ಉಂಟು ಮನೆ ನೋಡಲಿಕ್ಕೆ? ಇದುವರೆಗೆ ನಾನು ಹೋಮ್ ಟೂರ್ ಮಾಡಲಿಲ್ಲ, ಯಾಕಂದರೆ ಬಂದೊಂದು 10 ದಿನ ಆಯಿತು ಅಷ್ಟೇ. ಯಾಕಂದರೆ ನಮ್ಮದು ಒಂದು ಕೆಲವೆಲ್ಲ ವಸ್ತು ಬರಬೇಕಿತ್ತು, ಅಂದರೆ ನಮ್ಮ ದೇವರದ್ದು ಮಂಟಪ ಬರಲಿಕ್ಕಿತ್ತು. ಅದು ನಿನ್ನೆಲ್ಲ ಬಂದಿದೆ. ಮಂಟಪ ಎಲ್ಲ ಬಂದು ಫೋಟೋ ಎಲ್ಲ ಇಟ್ಟಿದ್ದೇವೆ. ಒಂದು ಫೋಟೋ ಏನು ಬಾಕಿ ಉಂಟು ಇಡಲಿಕ್ಕೆ. ಅದು ಪರವಾಗಿಲ್ಲ, ನಾನು ಹೋಮ್ ಟೂರ್ ಮಾಡ್ತೀನಿ ಸದ್ಯದಲ್ಲಿ. ಒಂದು 2-3 ದಿನದಲ್ಲಿ ಹೋಮ್ ಟೂರ್ ಮಾಡ್ತೀನಿ. Until then, bye bye. Like ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಟೆರಿಸ್ಗೆ ಬಂದು ವೀಡಿಯೋ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಮಲಗಿದ್ದಾರೆ, ಆಯಿತಾ? ತುಂಬ ಜನ ವೀಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ. ಎಲ್ರಿಗೂ thank you so much. ತುಂಬ ಸಬ್ಸ್ಕ್ರೈಬ್ ಮೇಲೆ ಹೋಗ್ತಿದೆ, ಹಾಗೆಯೇ ಸಪೋರ್ಟ್ ಕೂಡ ಮಾಡ್ತಾಯಿರಿ. Thank you so much ಎಲ್ರಿಗೂ. Bye bye, see you, bye bye ಎಲ್ರಿಗೂ.